ಎಲ್ರಿಗೂ ನಮಸ್ಕಾರ. ಆ, ತುಂಬಾ ವರ್ಷಗಳ ನಂತರ ಈ ದೇವಸ್ಥಾನ ಬರ್ತಾ ಇದೆ, ಏನೋ ಒಂದು ಪಾಸಿಟಿವ್ನೆಸ್ ಕಾಣ್ತಾ ಇದೆ. ಯಾಕಂದ್ರೆ ಶೂಟಿಂಗ್ ಟೈಮ್ ಬಂದಿದ್ದು, ಅದಾದ್ಮೇಲೆ ಬಂದೇ ಇರ್ಲಿಲ್ಲ. ಆಕ್ಚುಲಿ ಇದು ಮೊದಲು ಆ, ಈ ರೋಡೇ ಇರ್ಲಿಲ್ಲ, ಅವಾಗ ಕಾಣ್ತಿತ್ತು ಸ್ಟ್ರೈಟ್ ಆಗಿ. ಇವಾಗ ಎಲ್ಲ ಬಿಲ್ಡಿಂಗ್ ಎಲ್ಲ ಬಂದು ಕಾಣೋದೇ ಇಲ್ಲ. ಬಟ್ ಇಲ್ಲಿ ಬಂದಾಗ ಒಂದು ಪಾಸಿಟಿವ್ ವೈಬ್ ಕಾಣ್ತದೆ ನನಗೆ. ಅದು ಬಹಳ ಖುಷಿ ಆಯ್ತು ಇಲ್ಲೇ ಬಂದು ಮುಹೂರ್ತ ಮಾಡಿದ್ದು. ಎಲ್ಲೆಲ್ಲೋ ಮಾಡ್ಬೇಕಂತಿದ್ದು. ಹಾ ಹಾ ನಿಧಿಗೂ ಅಷ್ಟೇ, ನನ್ನ ಚಿಕ್ಕ ಮಗಳಿಗೆ ಹೆಸರಿಟ್ಟಿದ್ದು ಇಲ್ಲೇನೆ. ಹಾ ಸೊ ಒಂದು ಒಂದು ಒಂಥರ ಒಂದು ಸಂಬಂಧ ಈ ದೇವಸ್ಥಾನ. ಅಲ್ಲಿ ಮುಹೂರ್ತ ಆಗ್ತದೆ, ನಮಗೆ ಬಹಳ ಖುಷಿಯಾದ ವಿಷಯ. ಅಂಡ್ ಇಲ್ಲ, ಒಂದು ಒಳ್ಳೆ ಪ್ರಯತ್ನ ಮಾಡ್ಬೇಕು ಅಂತ ಅಷ್ಟೇ. ಒಂದು ಒಳ್ಳೆ ಸಿನಿಮಾ ಬರ್ಲಿ. ಯಾಕಂದ್ರೆ ಇವಾಗ ಎಲ್ಲ ಹೇಳ್ತಾರೆ ರಿಸ್ಕ್ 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 ಅಂತ. ಏನು ರಿಸ್ಕ್ ಇಲ್ಲ, ರಿಸ್ಕ್ ಎಲ್ಲ ರಸ್ ತರ ತಿನ್ಬೇಕಷ್ಟೇ, ಜೀವನನೇ ಅದು. ಇಲ್ಲಾಂದ್ರೆ we have to, ಯಾಕಂದ್ರೆ ಬೇರೆ ಆ, ಭಾಷೆಗಳ ಜೊತೆ ಕಾಂಪೀಟ್ ಮಾಡ್ಬೇಕು ಅಂದ್ರೆ ಹೊಸ ರೀತಿ ಸಿನಿಮಾಗಳು ಬರ್ಬೇಕು. ಅದು ಏನಾಗುತ್ತೆ ಆಗಲ್ಲ ಅನ್ನೋದು ಆಮೇಲಿನ ಪ್ರಶ್ನೆ. ನಾವು ಪ್ರಯತ್ನ ಪಡೆದಾಗ ಹೆಂಗಾಗುತ್ತೆ? ಯಾಕಂದ್ರೆ ನಾವು ಏನ್ ಬಿಡಿ, ನಲ್ವತ್ತು ಮೂವತ್ತೊಂಬತ್ತು ನಲ್ವತ್ತು ವರ್ಷ ಆಗೋಯ್ತು. ಆ, ಇನ್ನು ಎಷ್ಟು ವರ್ಷ ನಾವು ಮಾಡ್ತೀವಿ ಗೊತ್ತಿಲ್ಲ. ಬಟ್ ನೆಕ್ಸ್ಟ್ ಪೀಳಿಗೆ ಬರ್ಬೇಕು, ನೆಕ್ಸ್ಟ್ ಜನರೇಷನ್ ಬರ್ಬೇಕು, ನೆಕ್ಸ್ಟ್ ಟೈಪ್ ಆಫ್ ಸಿನಿಮಾಸ್ ಬರ್ಬೇಕು. ಅಂಡ್ ನಾವೇ ನೋಡಿ, ನಾವೇ ಆಸೆ ಪಡ್ತೀವಿ ಈ ತರ ಒಂದು ವಿಭಿನ್ನ ಸಿನಿಮಾ ಮಾಡ್ಬೇಕಂತ ನಾವೇ ಆಸೆ ಪಟ್ಟಾಗ ಈ ಯಂಗ್ಸ್ಟರ್ಸ್ ಬಂದು, ಇವಾಗ ಸಂದೀಪ್ ಅಂತವ್ರು ಬಂದು ಈ ತರ ಒಂದು ಸಬ್ಜೆಕ್ಟ್ ಹೇಳಿದಾಗ ನಂಗೆ ಬಹಳ ಖುಷಿ ಆಯ್ತು. ಅದ್ ಮುಂದೆ ಶಾಕಾಹಾರಿ ಶಾಕಾಹಾರಿ ನಾನು ಯಾವಾಗ ನೋಡ್ತಾ ಇದ್ದೆ, ಪ್ರೈಮ್ ಇದೆ ಅದು. ನಾನು ಯಾವಾಗ ನೋಡಿ ಯಾವಾಗ ನೋಡ್ಬೇಕು ಯಾವಾಗ ನೋಡ್ಬೇಕು ಈ ಪಿಕ್ಚರ್ನ ಪಿಕ್ಚರ್ನ ವೆಯ್ಟ್ ಮಾಡ್ತಾ ಇದ್ದೆ. ಬಟ್ ಅದಾದ್ಮೇಲೆ ಸರಿ ಆ, ನೋಡೋಣ ಅಂತ ಒಂದು ಆಮೇಲೆ ಇವ್ರು ಬಂದು ಕತೆ ಹೇಳಿದಾಗ ಶಾಕಾಹಾರಿ ವೆಜಿಟೇರಿಯನ್, ಸೊ ಇದು ಪಬ್ಬರ್ ಮೋಸ್ಟ್ಲಿ ನಾನ್ ವೆಜ್ ಅಂತ ಕಾಣುತ್ತೆ. ನಾನ್ ವೆಜ್ ಅಂದ್ರೆ ಆಲ್ ಟೈಪ್ ಆಫ್ ಎಮೋಷನ್ಸ್ ಇರುವಂತ ಒಂದು ಸಿನಿಮಾ. ಬಟ್ ನನಗೆ ಆ ಡ್ರೈವ್ ಇಷ್ಟ ಆಯ್ತು, ಸಿನಿಮಾ ಕತೆ ಡ್ರೈವ್ ತುಂಬಾ ಇಷ್ಟ ಆಯ್ತು. ಟೋಟ್ಲಿ ಅವರು ಏನೊಂದು, ಯಾಕಂದ್ರೆ ಎಲ್ಲ ಇದ್ರಲ್ಲೂ ಒಂದು ಕತೆ ಅಂತ ಮಾಡ್ತೀವಿ, ಆ ಕತೆಲಿ ಏನ್ ಹುಡುಕ್ತೀವಿ ಅಂದಿದೆಯಲ್ಲ ಅದು ಮುಖ್ಯ. ಡೈರೆಕ್ಟರ್ ಏನ್ ಹುಡುಕ್ತಾರೆ, ಅದು ಜನ ನೋಡಿ ಅವ್ರು ಏನ್ ಹುಡುಕ್ತಾರೆ ಅನ್ನೋದು ಮುಖ್ಯ ಆಗುತ್ತೆ. I think ಆ ಇದ್ರಲ್ಲಿ ಬಹಳ ಆ, ಬಹಳಷ್ಟು ಸ್ಕ್ರೀನ್ ಪ್ಲೇಲಿ ಬಹಳ ತುಂಬಾ ಚೆನ್ನಾಗಿ ಇದ್ ಮಾಡಿದ್ದಾರೆ. ಅದು ನನಗೆ ಬಹಳ ಕುತೂಹಲ ಕೊಡ್ತವೆ. I think ಅದು ಕೇಳಿದ್ಮೇಲೆ, ಕತೆ ಕೇಳಿದ್ಮೇಲೆ ದಿವ್ಯಾ ಸುಮ್ಮನೆ ಬಂದು ಕೇಳ್ತಾ, ಆಮೇಲೆ ಗೀತೆ ಇಲ್ಲ ಗೀತಾ ನಾವೇ ಮಾಡೋಣ ಈ ಸಿನಿಮಾನ, ನನಗೆ ಯಾಕೋ ಅನಿಸ್ತಾ ಇದೆ ಇದು ಒಂದು ಒಳ್ಳೆ ಸಿನಿಮಾ ಆಗುತ್ತೆ ಅಂತ ಒಂದು ಭರವಸೆ ಇದೆ ನನಗೆ. ಮಾಡೋಣ, ನಾವು ಮಾಡೋಣ, ನೋ ಪ್ರಾಬ್ಲಮ್ will do. Dhiren ಯಾಕೆ ಯಾರ್ಯಾದ್ರು ದಿರೇನ್ ಮಾಡೇ ಮಾಡ್ತೀವಿ, ಇವಾಗ ನಾವು ಮಾಡಿದ್ರೆ ಇನ್ನೂ ಖುಷಿ ಆಗುತ್ತೆ ಬಿಡು. ಏನು ಇವಾಗ ನಮ್ಮ ತಾಯಿ ತುಂಬಾ ಸಂತೋಷ ಪಡ್ತಾರೆ ಆಕ್ಚುಲಿ ಆಗಿ. ಯಾಕಂದ್ರೆ ನಮ್ಮ ಅಮ್ಮ ಇದ್ದಿದ್ರೆ ಸುಮ್ಮನೆ ಇರ್ತಿರ್ಲಿಲ್ಲ, ಖಂಡಿತ ಮಾಡಿರೋರು. ಸರಿ, ಅಮ್ಮನ ಆಸೆ ಅನ್ನೋ ಆಗ್ಲಿ ಅದು. ಅದಕ್ಕೆ ಡಿಸೆಂಬರ್ ಸಿಕ್ಸ್ೇ ಅನೌನ್ಸ್ ಮಾಡಿದ್ ನಾವು. ಅಮ್ಮನ ಹುಟ್ಟುಹಬ್ಬದ ದಿವಸ ನಾವು ಅನೌನ್ಸ್ ಮಾಡಿದ್ದು.
ಅದಾದ್ಮೇಲೆ ಪ್ರೇಮ್ ಬಂದಿದ್ರು. ಅದಾದ್ಮೇಲೆ ಅಮೃತ ಇಷ್ಟು ವಯಸ್ಸಿಂದ ನೋಡಿದ್ದೀವಿ ನಾವು. ಶಬರಿಮಲೆಯಲ್ಲಿ ನಮ್ಮ ಜೊತೆ ಬರೋರು, ಮಗುವಿಂದ ನೋಡ್ತಾ ಬಂದಿದ್ವಿ. ಅದಾದ್ಮೇಲೆ ಅವ್ರದ್ದು ಟಗರು ಪಲ್ಯ ನೋಡಿದ್ದೆ, ತುಂಬಾ ಚೆನ್ನಾಗಿ ಮಾಡಿತ್ತು, ಬಹಳ ಮುದ್ ಮುದ್ದ ಮಾಡಿತ್ತು. ನನಗೆ ಪ್ರೇಮ್ ಮಗಳು ಇಷ್ಟು ಮಟ್ಟಿಗೆ ಮಾಡ್ತಾರ ಅಂತ ಒಂದು. ಆಮೇಲೆ ಬಹಳ ತುಂಬಾ ಖುಷಿ ಆಯ್ತು ನನಗೂ ಅವ್ರು ನೋಡಿ. ಅಂಡ್ ಅವ್ರ ಮಗನೂ ಅಷ್ಟೇ, ಅವರು ಬರ್ತಾ ಇದ್ದ. I think more like Prem ನಂಗೆ ತುಂಬಾ ಇಷ್ಟ, ಅವಾಗಿಂದ ನಂಗೆ ತುಂಬಾ ಇಷ್ಟ ಪ್ರೇಮ್ ಕಂಡ್ರೆ. I think Prem ಜೊತೆ ಆ ಒಡನಾಟ ಯಾವಾಗ್ಲೂ ಇತ್ತು. ಸಿನಿಮಾ ಜಾಸ್ತಿ ಮಾಡಿಲ್ಲ, ಒಂದೇ ಸಿನಿಮಾ ಮಾಡಿದ ಜೊತೆಲಿ, ಬಟ್ ಆದ್ರೂ ಏನೋ ಒಂದ್ ನೂರು ಸಿನಿಮಾ ಮಾಡಿದಷ್ಟೊಂದು ಪರಿಚಯ ಅವ್ರ ಜೊತೆಲಿ. ಅಂಡ್ ಇಡೀ ತಂಡ, ಕ್ಯಾಮ್ರಾಮನ್ ಆಗ್ಲಿ, music ಡೈರೆಕ್ಟರ್ ಆಗ್ಲಿ, ಕೇಳಿದಾಗ ಖುಷಿ ಆಯ್ತು. ಅವ್ರು ನಾಲ್ಕು ಸಾಂಗ್ ಇದೆ ಸಾಕು, ಐದು ಸಾಂಗ್ ಮಾಡ್ರಿ ಅಂತ ಹೇಳಿದ್ರು, ಚೆನ್ನಾಗಿರ್ಲಿ ಮಾಡ್ಲಿ ಅಂತ. ಕ್ಯಾಮ್ರಾಮನ್ ಇದ್ದಾರೆ, ಡೈರೆಕ್ಟರ್ ತುಂಬಾ ಚೆನ್ನಾಗಿ ಮಾಡಿದ್ದಾರೆ, ಲೊಕೇಶನ್ಸ್ಗಳು ತುಂಬಾ ಚೆನ್ನಾಗಿದೆ. ಗೀತಾ ಹೇಳ್ದಂಗೆ ಬ್ಯಾಂಗ್ಳೂರು, ಮೈಸೂರು, ಕೂರ್ಗ್ and Himachal Pradesh. I think ಒಂದು ಕುತೂಹಲ ಕೊಡುತ್ತೆ, ಒಂದು ಒಂದು ವಿಭಿನ್ನವಾದ ಸಿನಿಮಾ ಆಗುತ್ತೆ ದಿರೇನ್ಗುವೆ. ಅಂಡ್ ಎಲ್ಲ ಪಾತ್ರಗಳಿವೆ ಬಹಳ ಇಂಪಾರ್ಟೆಂಟ್ ಆಗಿರುತ್ತೆ ಈ ಸಿನಿಮಾದಲ್ಲಿ. ಇವ್ರ ಪಾತ್ರ ಅವ್ರ ಪಾತ್ರ ಅಂತ ಎನಿ ಸಿಂಪಲ್ ಪಾತ್ರ ನೋಡಿದಾಗ್ಲೂ ಎವ್ರಿಬಡಿ will like. ಇಷ್ಟು ಹೇಳ್ತಾ ನನ್ನ ಮಗಳು ಬಂದಿದ್ದಾಳೆ, ಧನ್ಯ ಬಂದಿದ್ದಾಳೆ, ಆಮೇಲೆ ಮಗಳ ಫ್ರೆಂಡ್ ಪ್ರಶಾಂತ್ ಬಂದಿದ್ದಾರೆ, ನಮ್ಮ ವಾಕಿಂಗ್ ಫ್ರೆಂಡ್ಸ್ ಬಂದಿದ್ದಾರೆ, ಅಂಡ್ ಪ್ರೇಮ್ ಅವ್ರು ಬಂದಿದ್ದಾರೆ, ಶ್ರೀನಗರ್ ಕಿಟಿ ಬಂದಿದ್ದಾರೆ. Thank you Srinagar Kitty ಅವರೇ. ನಮ್ಮ ಡೈರೆಕ್ಟರ್ ನಾಗಶೇಖರ್ ಬಂದಿದ್ದಾರೆ, ಸ್ಟೈಲಿಶ್ ಡೈರೆಕ್ಟರ್ ನಾಗಶೇಖರ್ ಬಂದಿದ್ದಾರೆ. ಯಾಕೆ ಅವ್ರು ಮಾತಾಡ್ಬೇಕಾದ್ರೆ ಸ್ಟೈಲಿಶೇ ಮಾತಾಡ್ತಾರೆ, ಅದು ನಮ್ಗೆ ತುಂಬಾ ಇಷ್ಟ. ಶ್ರೀನಿ ಬಂದಿದ್ದಾರೆ, ಸಿಂಹ ಅವ್ರು ಬಂದಿದ್ದಾರೆ, ಚೇಂಬರ್ ಇಂದ ಎಲ್ಲರೂ ಬಂದಿದ್ದಾರೆ, ವಾಕಿಂಗ್ ಫ್ರೆಂಡ್ಸ್ ಬಂದಿದ್ದಾರೆ. ಸೊ ಎಲ್ಲರಿಗೂ thanks ಹೇಳಕ್ ಇಷ್ಟಪಡ್ತೀವಿ. ಸೊ ಇನ್ ಮುಂದೆ ಶೂಟಿಂಗ್ ಸ್ಟಾರ್ಟ್ ಆಗುತ್ತೆ ಫಿಫ್ಟೀನ್ತ್ ಇಂದ, ಹದಿನೈದರಿಂದ ಮೇ ಫಿಫ್ಟೀನ್ತ್ ಶೂಟಿಂಗ್ ಸ್ಟಾರ್ಟ್ ಆಗುತ್ತೆ. ಸೊ it go on. ಅವ್ರು ಹೇಳಿದ್ರೆ ಯಾವ ಯಾವ ಹಂತದಲ್ಲಿ ಮಾಡಬೇಕು ಅಂತ. So according to that go. Thank you.
Thank you so much Shivanna. Geetha Pictures ನ ವೇದ ಹಾಗೂ bhairati rangal ಈಗಾಗಲೇ ಸೂಪರ್ ಹಿಟ್ ಆಗಿದೆ. ಎ ಫಾರ್ ಆನಂದ್ ಜೊತೆಗೆ ಪಬ್ಬಾರ್ ಕೂಡ ಸೂಪರ್ ಹಿಟ್ ಆಗಲಿ ಅನ್ನೋದು
Geetha picture, Geetha producer ಆದಾಗಲೇ ಒಂದು ಲಕ್ ಇದೆ.
ಅಲ್ವಾ?
ವೇದ ಎಲ್ಲ ಡಿಫ್ರೆಂಟ್ ಡಿಫ್ರೆಂಟ್ ಫಿಲ್ಮ್ ಬರ್ತದೆ ವೇದ.
ಭೈರತಿ ರಣಗಲ್.
ಆಮೇಲೆ ಅದಕ್ಕೆ ನಮ್ಮ ಮಕ್ಳು ನಾವಿದೆ, ನಾವು ಪ್ರೊಡ್ಯೂಸರ್ ಹೋಗಕ್ ಹೋಗಿಲ್ಲ.
ಹೌದು,
ಅದಕ್ಕೆ ಗೀತಾ ನೀವೇ ನಮ್ಮಲ್ಲಿ ಬಿಡೋದು ಎಲ್ಲ ಡಿಫ್ರೆಂಟ್ ಅವರೇ ಎಲ್ಲ ಮಾಡ್ಲಿ ಪಿಕ್ಚರ್ನ. ಯಾಕಂದ್ರೆ ನಿವಿದು ಒಂದು ಬೇರೆ ಸ್ಟೈಲ್,
ಕರೆಕ್ಟ್,
ನಾನು ಗೀತಾ ಮಾಡೋ ಸ್ಟೈಲ್ ಪಿಕ್ಚರ್ ಬೇರೆ. ಸೊ ನಿವಿಗ್ ನೀವಿನ ಬಿಟ್ಬಿಟ್ಟಿದ್ದೀವಿ, ಅದು ಅವ್ರ ಸ್ಟೈಲ್ ಆಫ್ ಫಿಲ್ಮ್ ಮಾಡ್ಕೊಳ್ಳಿ ಮಕ್ಳು ಅಂತ. ಇವಾಗ ಫೈರ್ ಫೈವ್ ಮುಗಿದಿದೆ, ಇನ್ ನೆಕ್ಸ್ಟ್ ಇನ್ನೊಂದು ಸ್ಟಾರ್ಟ್ ಮಾಡ್ಬೇಕು ಅವ್ರು.
ಹೌದು. ನಮಗ್ ಖುಷಿ ಅದೇ, ಅತ್ಯುತ್ತಮ ನಿರ್ಮಾಪಕರೆಲ್ಲ ಆ, ನಮ್ಮ ಪಾರ್ವತಮ್ಮ ರಾಜ್ಕುಮಾರ್ ಅವರಿಂದ ಹಿಡಿದು ಆ ಲೆಗಸಿ ಕಂಟಿನ್ಯೂ ಆಗಿರೋದು ನಮ್ಮೆಲ್ರಿಗೂ ಕೂಡ ಹೆಮ್ಮೆ ಶಿವಣ್ಣ ಸರ್. ಇದೀಗ ಮಾಧ್ಯಮ ಮಿತ್ರರು ಪ್ರಶ್ನೆಗಳಿದ್ರೆ ದಯವಿಟ್ಟು ಕೇಳಬಹುದು.
ಅಂದ್ರೆ ಒಂದು ನಮ್ಮಲ್ಲಿ ಒಂದು ಹುಡುಕಾಟ ಇರಬೇಕು. ಯಾತಿಗೋಸ್ಕರ ನಾವು ಬದುಕ್ತೀವಿ, ಯಾತಿಗೋಸ್ಕರ ನಾವು ಮಾಡ್ತೀವಿ ಅನ್ನೋದಕ್ಕೆ ಅದ್ರಲ್ಲಿ ಹುಡುಕ್ತಾ ಹೋಗ್ಬೇಕು. ಇದು ನಮ್ಮ ಚಿಕ್ಕ ಅಪ್ಪಣ್ಣವ್ರು ಹೇಳ್ತಾ ಇದ್ದಾರೆ ಯಾವಾಗಲೂ, ಈ ಅಪ್ಪು ಪಿಕ್ಚರ್ ಬಂತು ಅರಸು,
ಪಣ ಬಿಡು ಪಣ ಬಿಡು.
ಆ ಅರಸು ಅಂತ ಪಿಕ್ಚರ್ ಅಂತಲ್ಲ, ನಾನು ಅದಕ್ಕೆ ನಾನು ಯೂಶಲಿ ಅಪ್ಪು ಪಿಕ್ಚರ್ ಟೈಟಲ್ ಯಾವಾಗಲೂ ಕೊಡ್ತಾ ಇರ್ತೀನಿ, ಅರಸ ಅಂತ ಇಡಿ ಅಂತ ಹೇಳ್ತಿದ್ದೆ. ಅರಸನು ಚೆನ್ನಾಗಿದೆ ಬೇಡ, ಎರಡು ಒಂದ್ ವಯಸ್ಸು ಅರಸು ಅಂತ ಇಡಿ ಅಂತ ಹೇಳಿ. ಅದ್ರಲ್ಲಿ ಬಹಳ ಅರ್ಥಗಳಿದೆ. ಅರಸು ಅರಸನೂ ಆಗ್ತಾನೆ, ಹುಡುಕಾಟನೂ ಆಗುತ್ತೆ. ಸೊ ಆ ರೀತಿ ಒಂದು ಸಬ್ಜೆಕ್ಟ್ ನ ನಾವು ಕೇಳಿದಾಗ ಏನಾಗುತ್ತೆ ಅಂದ್ರೆ, ಏನೋ ಒಂದು ವಿಶೇಷತೆ ಇದ್ದಾಗ ನಮ್ಮಲ್ಲಿ ಒಂದು ಒಂದು ಸ್ಪಾರ್ಕ್ ಬೆಳೆಯುತ್ತೆ. ನಮ್ಮ ಸ್ಪಾರ್ಕ್ ಬೆಳೆದಾಗ ಏನಾಗುತ್ತೆ ಅಂದ್ರೆ ಹಂಡ್ರೆಡ್ ಪರ್ಸೆಂಟ್ ಅದು ಎಲ್ಲರಿಗೂ ಮುಟ್ಟುತ್ತೆ ಅನ್ನೋ ಒಂದು ಭರವಸೆ ಇದೆ. ಸೊ ಆ ಥರನೇ ಯಾವುದೇ ಸಬ್ಜೆಕ್ಟ್ ಸೆಲೆಕ್ಟ್ ಮಾಡ್ಬೇಕಾದ್ರೂ there should be a spark. ಅದು ಎಷ್ಟು ಮಟ್ಟಿಗೆ ವರ್ಕೌಟ್ ಆಗುತ್ತೆ ಅಂತ ಪಿಕ್ಚರ್ ಬಂದ್ಮೇಲೆ ಗೊತ್ತಾಗುತ್ತೆ. ಬಟ್ ಪ್ರಯತ್ನ ಅಂತೂ ಮಾಡ್ಲೇಬೇಕು. I think Sandeep ಅವರು I think is done very well.
Vardhan ಅವರು, ಅಣ್ಣವರು ಮತ್ತು ಅಮ್ಮನವರು ಕಥೆನ ಜಡ್ಜ್ ಮಾಡ್ತಿದ್ರಲ್ಲ, ಆ ಫಾರ್ಮುಲಾ ನೀವು ಅಳವಡಿಸ್ಕೊಂಡಿದ್ರೆ ಹೆಂಗೆ ಅಂತ.
ಅದು ಅಳವಡಿಸಿದ್ರೆ ಅದು ತರ ನಾವು ನಾ ಜಾಸ್ತಿ ಕತೆ ಕೇಳಲ್ಲ, ನಾನು ಬೇರೆಯವರೆಲ್ಲ ಕೇಳ್ತೇನೆ, ನಾನು ತುಂಬಾ ಕೇಳ ತಲೆ ಕೆಡಿಸ್ಕೊಳಕ್ ಹೋಗಲ್ಲ. ನನ್ ನಂಬಿಕೆ ಅಷ್ಟೇನೆ. ಒನ್ಸ್ ಕತೆ ಕೇಳಿದ್ಮೇಲೆ ಜಾಸ್ತಿ ಡೀಟೇಲ್ ಆಗಿ ಏನೇ ಇದ್ರು ಅವತ್ತೇ ಕೇಳ್ಬಿಡ್ಬೇಕು, ಅವತ್ತೇನೆ ಏನೇ ಇದ್ರೆ ಅವತ್ತೇ ಕರೆಕ್ಟ್ ಮಾಡ್ಕೊಂಡ್ಬಿಡ್ಬೇಕು. ಅದನ್ನ ಒಂದ್ ತಿಂಗಳು ಚೆನ್ನಾಗಿಲ್ಲ ಅಂದ್ರೆ ಚೆನ್ನಾಗಿಲ್ಲ ಅಷ್ಟೇ. ನಾನು ಯಾವ ತಲೆ ಕೆಡಿಸ್ಕೊಳಕ್ ಹೋಗಲ್ಲ. ತಲೆ ಪಿಕ್ಚರ್ ಅವ್ರು ಬಂದು ಡೀಟೇಲ್ ಶಾರ್ಟ್ ಬೈ ಶಾರ್ಟ್ ಇಲ್ಲ ಸರ್, ನಂಗೆ ಶಾರ್ಟ್ ಬೈ ಶಾರ್ಟ್ ಬೇಡ, ಏನ್ ಕತೆ ಕತೆ ಜೀವಾಳ ಏನು ಅಷ್ಟೇ ನಂಗೆ ಬೇಕು. ಡೈರೆಕ್ಟರ್ ನೀವಾದ್ರೆ ನೀವು ಮಾಡ್ತೀರಾ, ಅದು that is your making ಅಷ್ಟೇನೆ. ಆ ಮೇಕಿಂಗ್ ನಾವು ಸರಿಯಾಗಿ ಮೇಕ್ ಮಾಡ್ಬೇಕಷ್ಟೇ. ಅದು ಬಿಟ್ರೆ ಇನ್ನೇ ನಾನು ಏನು ಕತೆ ಕೇಳಕ್ ಹೋಗಲ್ಲ. ಅಂಡ್ ಡೈಲಾಗ್ಸ್ ಅಷ್ಟೇ, unless it is very important ಕೇಳ್ತೀನಿ ಹೊರತು, ಇಲ್ಲಾಂದ್ರೆ ಏನು ಕೇಳಕ್ ಹೋಗಲ್ಲ. I believe my director ಅಷ್ಟೇ. ಯಾರೇ ಮಾಡಿದ್ರು ಅವ್ರ ಮೇಲೆ ನಂಬಿಕೆ ಇದೆ.
ನೀವು ಒಪ್ಪಿದ್ದು ಅವ್ರು ಒಪ್ಪದೆ, ಅಥವಾ ಇಬ್ರು ನೀವು ಒಪ್ಪಿದ್ರೆ ನಾನು ಒಪ್ಪಿದ್ದೀನಿ, ಆ ತರದೆಲ್ಲ ಆಗತ್ತಾ?
ಅ- ಅದೇ ಅದಕ್ಕೆ ಮೂವತ್ತೊಂಬತ್ತು ವರ್ಷ ಆಯ್ತು ಜೊತೆಲಿ ಇರೋದಲ್ಲ. ಯಾಕೆ ಒಬ್ರಿಗೆ ಒಬ್ರಿಗೆ ಒಬ್ರ ಮೇಲೆ ನಂಬಿಕೆ ಇದ್ರೇನೆ ಆ ಜೀವನ ನಡೆಯೋದು. ಇಲ್ಲ ಯಾರೋ ಒಬ್ರು ನಾನ್ ನಾನ್ ದೊಡ್ಡವರು ನಾನ್ ದೊಡ್ಡವರು ಅನ್ಕೊಂಡ್ರೆ ನಡೆಯಲ್ಲ ಜೀವನ. ನಾವಿಬ್ರು ಯಾವಾಗ ವಿ ಸ್ಯಾಕ್ರಿಫೈಸ್ ಯಾವಾಗ ಬೇಕಾದ್ರೂ we
ಲವ್ಲಿ ಅಣ್ಣ, ಲವ್ಲಿ ಅಣ್ಣ.
Shivanna Shivanna Geetha ಆ, geetha pictures ಕಡೆಯಿಂದ ಆಗ್ತಿರುವಂತ ಮೊದಲ ಆ, ಅಂದ್ರೆ ಹೊರಗಡೆ ನಡೀತಿರುವಂತ ಮೊದಲ ಸಿನಿಮಾ ಇದೆ. ಯಾಕಂದ್ರೆ ಔಟ್ ಆಫ್ the state ನಡೀತಿರುವಂತ ಕತೆ. ಸೊ ಅದರಲ್ಲೂ ಕೂಡ ಹಿಮಾಚಲ್ ಪ್ರದೇಶದಲ್ಲಿ ಆಗ್ತಿರೋದ್ರಿಂದ ಸೊ ಈಗಿರುವಂತ ಪರಿಸ್ಥಿತಿನ ಅಲ್ಲಿ ಒಂದು ಪರ್ಮಿಷನ್ ತಗೊಳ್ಳೋದಾಗ್ಲಿ ಆ ತರದ ಏನಾದ್ರು ಯೋಚನೆಗಳಿದೆಯಾ?
I don't think it's a problem. Darjeeling ಅಲ್ಲ, Shimla, I don't think it's a problem. ಅಷ್ಟೆಲ್ಲ ಸರಿಯಾಗುತ್ತೆ.
ಶಿವಣ್ಣ ಸರ್, ಇಲ್ಲಿ ಭಾರತದಲ್ಲಿ ಆಗ್ತಿರುವಂತಹ ಸದ್ಯಕ್ಕೆ ಒಂದು ಡೆವಲಪ್ಮೆಂಟ್ ಬಗ್ಗೆ ಕೇಳ್ತಾ ಇದ್ದೀನಿ. ಆಪರೇಷನ್ ಸಿಂಧೂರ ಅನ್ನುವಂಥದ್ದು, ಪಹಲ್ಗಾಮ್ ಮೇಲೆ ಆಗಿರುವಂತಹ ಅಟ್ಯಾಕ್, ಅದನ್ನ ಪ್ರತಿಯಾಗಿ ಪ್ರತೀಕಾರ ತೀರಿಸ್ಕೊಳ್ಳೋದಕ್ಕೋಸ್ಕರ ಇದೀಗ ಇಂಡಿಯಾದವರು ಆಪರೇಷನ್ ಸಿಂಧೂರ ಮೂಲಕ ಕೈಗೆತ್ಕೊಂಡಿರುವಂತದ್ದು ಪ್ರಾರಂಭಿಸಿದ್ದಾರೆ. ಇವತ್ತು ಮಧ್ಯರಾತ್ರಿ ಒಂದು ಮೂವತ್ತಕ್ಕೆ ಪಾಕ್ ಮೇಲೆ ದಾಳಿ ಮಾಡಿರುವಂತದ್ದು. ಸೊ ಇದ್ರ ಬಗ್ಗೆ ಈಗಾಗಲೇ ಟ್ವೀಟ್ ಮಾಡಿದ್ದಾರೆ ಸಾಕಷ್ಟು ಗಣ್ಯರು. ನಿಮ್ಮ ಅಭಿಪ್ರಾಯ ಏನು ಭಾರತ ಸರ್ಕಾರದ ಅಭಿ ಅಂದ್ರೆ ತೆಗೆದುಕೊಂಡಿರುವಂತಹ ಒಂದು ನಿಲುವು ಬಗ್ಗೆ?
ನಂಗೆ ಆಕ್ಚುಲಿ ನಂಗೆ ಗೊತ್ತಿಲ್ಲ, ಇವೆಲ್ಲ ಅದಕ್ಕೆ ಕೇಳಿದೆ ನಡೀತಾ ಅಂತ. ಆಗ ನಂಗೆ ಹುಷಾರಿಲ್ಲ ಆಕ್ಚುಲ್ ಆಗಿ, not not but ಏನೇ ನಿರ್ಧಾರ ತಗೊಂಡ್ರು ನಾವು how far it's correct ಅಂತ ಅವ್ರಿಗೂ ಗೊತ್ತಿರುತ್ತೆ. ಗೊತ್ತಿದ್ದೇನೆ ಯಾರು ತಗೊಳ್ಳಲ್ಲ ನಿರ್ಧಾರಗಳನ್ನ. ಅದೇ ನೀವು ಅಲ್ಲಿ ನಡೆದಿರೋಂಥ ಒಂದು ಘಟನೆ ನೋಡಿದಾಗ ನಿಮಗೆ ಅನ್ಸುತ್ತೆ ಎಷ್ಟು ಪೇನ್ಫುಲ್ ಘಟನೆ ಅದು. ಯಾಕಂದ್ರೆ ಯಾರಿಗ ಯಾರಿಗೆ ಆದ್ರೂ ಅನ್ಯಾಯ. ಸುಮ್ಮನೆ ಒಂದು ಮನುಷ್ಯನ ಪ್ರಾಣ ತೆಗೆಯೋದು ಅಷ್ಟು ಈಸಿ ಅಲ್ಲ. ಯಾಕಂದ್ರೆ ಪ್ರಾಣ ಅನ್ನೋದೇ ಒಂದು ಗಿಫ್ಟ್ ಅದು. ಆ ಗಿಫ್ಟ್ ನ ಬಂದ್ಬಿಟ್ಟು ಬಂದು ಠಪ್ಪ ಅಂತ ಹೊಡೆದ್ಬಿಟ್ರೆ ಹೆಂಗಿರುತ್ತೆ? ಬಟ್ ಏನೇ ಮಾಡಿದ್ರು ಅದು ಒಂದು ನಮ್ಮ ಸರ್ಕಾರದಿಂದ ಕರೆಕ್ಟ್ ಮಾಡಿರ್ತಾರೆ ಅಂತ ಒಂದು ಭರವಸೆ ಅಷ್ಟೇ.
ಮತ್ತೆ ಗೀತಮ್ಮ ಇಬ್ರು ಗ್ರೀನ್ ಕಲರ್ ಡ್ರೆಸ್ ಹಾಕೊಂಡ್ ಬಂದು ಟಾಪ್ ಟು ಬಾಟಮ್ ಅವರು ಓಕೆ ಕೊಡ್ತಾ ಇದಾರೆ, ಗ್ರೀನ್ ಸಿಗ್ನಲ್ ಕೊಡ್ತಾ ಇದಾರೆ. ಸಿನಿಮಾ ಸೂಪರ್ ಡೂಪರ್ ಹಿಟ್ ಆಗ್ಲಿ ಅಂತ.
Thank you. ಬಾಯಿಗೆ ಹಂಗೆ ಆಗ್ಲಿ ಬಿಡಿ.
ಸೊ ಖಂಡಿತ ಹೌದು, ಅವರು ಒಂಥರ ಅನ್ನಪೂರ್ಣೇಶ್ವರಿ ಇದ್ದಂಗೆ ಸರ್.
ನಾವು ಫಾರ್ಮುಲಾ ಯೂಸ್ ಮಾಡ್ತೀವಿ ಗೋ ಗ್ರೀನ್ ಅಂತ ಅದಕ್ಕೆ.
ಅವರು ಬರೀ ಸಿನಿಮಾನಲ್ಲಿ ಸಪೋರ್ಟ್ ಮಾಡೋದು ಒಂದೇ ಅಲ್ಲ, ಪ್ರತಿಯೊಬ್ರು ಹೊಟ್ಟೆ ತುಂಬಿಸ್ತಾ ಇದಾರೆ. ಸೊ ಅವ್ರಿಗೆ ನಾವೆಷ್ಟು ಚಿರಋಣಿಯಾಗಿರ್ಬೇಕು ಆಕ್ಚುಲಿ. ಎಲ್ಲ ಇಡೀ ಚಿತ್ರರಂಗಕ್ಕೆ ಪಾರ್ವತಮ್ಮ ರಾಜ್ಕುಮಾರ್ ಅವರ ಒಂದು ಮುಂದುವರಿದ ಭಾಗ ಅಂತ ಅನಿಸ್ತಾ ಇದೆ ನನ್ಗೆ.
Thank you, thank you, thank you.